ಆತ್ ತಗೋರ್ಬೇಮ್ಮ, ನೀ ಏನು ಆರಾಮ್ ಮಕ್ಕೊಂಡಿ, ಹೊರೆಲ್ಲ ಬಗಸಿಲ್ಲ, ನಿಂದೇನ್ ಕೆಲಸ ಐತಿ? ಮಕ್ಕೊಳ್ಳೋದು ಒಂದ ವಟ ವಟ ಮಾತು ಹೇಳೋದು ಒಂದಿಲ್ಲ ನೋಡು, ಉಳಿದಿದ್ದೆಲ್ಲ ಆರಾಮದಿ. ನನಗ ಕೆಲಸ ಬಗಸಿ ಹೊಟ್ಟೇತಿ. ನಾನು ಜಯಕ್ಕನಂತಕೇನ ಕೆಲಸ ಐತಂತ ಬನ್ನಿ, ಆಕೆ ಇಲ್ಲ ಹೊರಗೆಲ್ಲ ಹೋಗಿರ್ಬೇಕು, ನೋಡ್ತೇನಂತ ನಾ. ಬರ್ಲೆ, tata bye bye see you. Tata bye bye see you.
ಬೆಂಡ್ಲಿ ಗಿರ್ಜಿ, ನಿನಗೇನ್ ಮಾಡೇನ್ಲಿ ನಾನು? ಎಟ್ಟು ಮಾತಾಡಿ ಹೋದ್ ನೋಡಿಕಿ. ಈಕಿ ಮಾತು ಕೇಳಿಸ್ಕೊಂಡ್ ಆಗ ಎದ್ದೊಂದು ಕಪಾಳಕ್ ರಪ್ಪ ಅಂತ ಕೊಡ್ಲಿ ಅನ್ಸಾಕತ್ತಿತ್ತು, ಒಂದು ಒದಿಲನ್ನ ಜಾಸ್ತಿ ಅನ್ಸಾಕತ್ತಿತ್ತು. ಆದ್ರೂ ಹೋಗ್ಲಿ ನನ್ನ ನಾಟಕ ಬೈಲಕತ್ತಂತೇಳಿ ತಣ್ಣಗೈದ್ನಿ ಕೇಳಿಸ್ಕೊಂತ. ಯವ್ವ, ಏನೇನು ಮಾತಾಡ್ತಾಳ ನೋಡಿ ಈಕಿ ಗಿರ್ಜಿ ಬೆಂಡ್ಲಿ, ಹಗರ್ಲಿಕ್ಕೆ ಹೆಡಬಿಟ್ಟಿ. ನನಗ ಕಿಲ ಕಿಲ ನಿಂಗ್ ಮಾತಾಡಕ್ ಬರಕಿಲ್ಲ ಅಂತಂದೊಕ್ಕಿ. ಬಾರಲಿ ಇನ್ನೊಮ್ಮೆ ಬಾರಲಿ ನನ್ನ ಮನಿಯೊಳಗ ಬಾ, ನಿನಗೈತಿ ನಿನಗ ಮಾರಿ ಹಬ್ಬನ ಮಾಡ್ತೇನೆ ಬಾಲಿ ಗಿರ್ಜಿನಿ. ಆಹಾ ಪಲಾವ, ನೀನ್ ಆಗಳೇನ ತಿಂದು ಮುಗಿಸ್ಬೇಕಂತ ಮಾಡಿದ್ನಿ. ನೀನು ವಾಸನೆ ನೋಡ್ರ ತಡ್ಕೊಕಾಗಕತ್ತಿದ್ದಿಲ್ಲ. ಆದ್ರೆ ಏನ್ ಮಾಡೋದು, ಆ ಗಿರ್ಜಿ ಗೊರ್ಜದಾಳಲಕ್ಕೆ ಸೋಗ್ಲಾಡಿ ಬಂದಿದ್ಲ. ಅಕ್ಕಿ ಸಂಬಂಧ ನಿನ್ನ ಕೆಳಗಿಟ್ಟ ನಾನು ನಾಟಕ ಮಾಡೋದಾತ. ಶಾರಿಯ, ಈಗ ತಿಂದು ಬಿಡ್ತೇನೆ ನೋಡ. ಆಹಾ, ಏನು ಚಲೋ ಮಾಡ್ಯಾಳ ಭವ್ಯ ಪಲಾವನ, ಅಮೃತ ಮಸ್ತ್ ಮಸ್ತಾಗೈತೆ. ದಿನ ಹಿಂಗ ಮಾಡಿಕೊಡಾರ ಇರ್ಬೇಕು ನೋಡು. ಆಕ್ಯಾರ ನನ್ನ ಸೊಸಿ ಆಗ್ಬಾರ್ದ, ದಿನ ಒಂದಕ್ಕೂ ಇಂಥ ಪಲಾವು, ದಾಸಿ, ಪಡ್ಡು, ಇಡ್ಲಿ ಅಂತೇಳಿ ದಿನ ಒಂದೊಂದು ಮಾಡಿ ಕೊಡ್ತಿದ್ಲು. ಆರಾಮ್ ಕುತ್ಕೊಂಡು ತಿಂತಿದ್ ನಾನು. ಈ ಜೈ ಜೈ ಆಗೈತಿ. ಹ್ಮ್ ಏನ್ ಕರ್ಮ ಮಾಡಿದ್ನಿ ಯಾವ ಜನ್ಮದಾಗ, ಈ ಜೈನ ಸೊಸಿಯಾಗಿ ಕೊಟ್ಟು ಬಿಟ್ಟಾನ ದೇವ್ರ. ಇದಕ್ಕ ನೆಟ್ಟಗ ಏನು ಅಡಿಗೆನ ಮಾಡಾಕ್ ಬರುದಿಲ್ಲ. ಉಪ್ಪಿದ್ರ ಖಾರ ಇರುದಿಲ್ಲ, ಖಾರ ಇದ್ರ ಮತ್ತೊಂದಿರುದಿಲ್ಲ. ಹಂಗ ಮಾಡಿ ಬೇಯಿಸಿ ಹಾಕತತಿ. ಏನ್ ಮಾಡುದು, ಅನಿವಾರ್ಯ ಅಂತ ತಿನ್ನುದು. ಇದನ್ನ ನೋಡಿ ಎಷ್ಟು ಚಲೋ ಆಗೈತೆ. ಹಾ ಹಾ, ಹ್ಮ್ ಪಲಾವ್ ಅಂದ್ರೆ ಪಲಾವ್. ಹ್ಮ್ ಮಸ್ತ್ ಮಸ್ತ್ ಆಗೈತೆ. ಉಪ್ಪು, ಖಾರ, ಹುಳಿ, ಕಾಯಿಪಲ್ಯ ಎಲ್ಲ ಹದವಾಗಿ ಹದವಾಗಿ ಹಾಕ್ಯಾಳ ನೋಡು. ಏನು ಚಲೋ ಅಡಿಗೆ ಮಾಡ್ತಿದ್ದಾಳಕಿ. ಹ್ಮ್ ಮಸ್ತಾಗೈತೆ. ಬಡ ಬಡ ತಿನ್ ಮುಗ್ಸನ್ ತಡಿ. ಮತ್ತ ಜೈ ಬಂದ್ಲಂದ್ರ ಹ್ಮ್ ಮತ್ತೆ ತಿನ್ನಕ್ಕಾಗುಲ್ಲ. ಹ್ಮ್ ಆ ಬಿಡಾಡಿ ತಿನ್ನಕ್ ನಿಂದಿರ್ತಾಳ. ಇದನ್ನಷ್ಟು ನಾನು ತಿನ್ಬೇಕ. ಹ್ಮ್ ನನಗಂತ ಅಂದಾಳಕಿ ಭವ್ಯ. ಈಕಿ ಬಿಡಾಡಿ ಅತ್ತೆರ ನಿಮಗೆ ಎದ್ದಿಂದ ಮಾಡ್ಕೊಡ್ತೇನ್ರಿ ಅಂತೇಳಿ ತಾ ತಿನ್ನಕ್ ರೆಡಿ ಆಗಿದ್ದ. ಇಂಥ ಚಲೋ ಪಲಾವು ತಾ ತಿಂದ ಹಿಂದಾಗಡೆ ನನಗೆ ಮಾಡ್ಕೊಡ್ತಾ ಅಂತ. ಹ್ಮ್ ಒಂದಿಟ್ಟು ಉಳ್ಳಾಗಡ್ಡಿ, ಒಂದಿಟ್ಟು ಬೆಳ್ಳುಳ್ಳಿ, ಒಂದಿಟ್ಟು ಖಾರ, ಒಂದಿಟ್ಟು ಉಪ್ಪು ಹಾಕಿ ಹ್ಮ್ ಇದ್ರಂಗ ಮಾಡಿಕೊಡ್ತಾಳ. ಅಂತ ಪಲಾವ್ ನಾ ತಿನ್ಬೇಕಂತ. ಬೆಂಗ್ಲಿ ಊರು ಬೆಂಗ್ಲಿ. ಆಹಾ, ಪಲಾವ್ ಅಂತೂ ಮಸ್ತ್ ಆಗೈತಿ. ಹ್ಮ್ ಬೇಯುದು ಬೇಡ, ಏನು ಬೇಡ, ಬಡ ಬಡ ತಿಂದು ಮುಗ್ಸುನ.
ಜೈ.
ಅಯ್ಯಯ್ಯೋ, ನನ್ನ ಮಗ ಬಂದಲ್ಲ ಇವ. ನೆಮ್ಮದಿಯಿಂದ ಪಲಾವ್ ತಿಂದು ಕೊಡಲ್ಲ ನೋಡ ಇವ. ಎಲ್ಲ ಏನೋ ಜೋಡಾಗ್ಯಾವು. ಇಷ್ಟೊತ್ತನ ಆಗಿರ್ದಿದ್ ಕೇಳುದಾತ. ಈಗರ ಯಾರಿಲ್ ತಡಿ ಅಂತ ತಿನ್ನಕ್ ಕುಂತ್ನಿ, ಇವ ಬಂದ. ಇವ ಏನ್ ಮಾಡ್ಲೀಗ? ನೀವೇನಾರ ನಾ ಹಿಂಗೆ ಎದ್ದು ಕುಂತ ಪಲಾವ್ ತಿಂದು ನೋಡಿನಂದ್ರ ನಮ್ಮವ್ವ ಆರಾಮದ್ಲು ನಮ್ಮವ್ವ ಆರಾಮದ್ಲು ಅಂತ ಕುಣಿತಾನ. ಆಮೇಲೆ ಜೈಯಿನ ಆಟ ಆಡ್ಸಕ್ ಆಗುದಿಲ್ಲ. ಹ್ಮ್ ಹೇಳೇನ ಇಲ್ಲಪ್ಪ, ನಂಗೆ ಆರಾಮಾಗೈತಿ, ನಾಟಕ ಮಾಡಾಕತ್ತನಿ ಅಂತೇಳಿ. ಬೇಡ ಬೇಡ, ಇವ ಯಾವಾಗ ಹೆಂಗಿರ್ತಾನ ಅನ್ನೋದು ಹೇಳಾಕ್ ಬರುದಿಲ್ಲ. ಆ ಜೈ ಮೊದ್ಲ ಬಟ್ರಗಿತ್ತಿ ಬಟ್ರಗಿತ್ತಿಗತ್ತೆ ಬಾಯ್ ಮಾಡಿ ಒಂದ್ ಈಟಿ ಹೆದರ್ಸಿ ಹೇಳಂದ್ರ ಸಾಕು, ಎಲ್ಲ ಬಾಯ್ ಬಿಟ್ಟು ಬಿಡ್ತಾನ. ಬೇಡ ಬೇಡ, ಯಾರ ಮುಂದೆ ಹೇಳುದ ಬೇಡ. ತಡಿ, ಆ ಗಡಿ ಹೆಂಗ್ ಮಕ್ಕೊಂಡ ಬಿಡುನು. ಕೈಗೆ ಬಂದಿತ್ತು ಬಾಯಿಗೆ ಬರುವಲ್ದು. ಪಲಾವ್ ತಿನ್ಬೇಕಂದ್ರ ಇಟ್ಟು ಕಾಡಾಕ್ ಕುಂತಾವು.
ಜಯೇ ಎಲ್ಲಿ ಹೋದ್ಲಿಕ್ಕಿ? ಅವು ಇಲ್ಲೇ ಮಕ್ಕೊಂಡಾಳು. ಬಾಗ್ಲೂಡ ತೆಗ್ದಿದ್ದೈತಿ, ಎಲ್ಲ ಅಡ್ಡಾಡಕ್ ಹೋದ್ಲು? ಮನ್ಯಾಗ ನಿಂದ್ರದ್ಲು ನೋಡು ಕಾಲ್. ನಮ್ಮ ಅವ್ವಗ ಆರಾಮಿಲ್ಲ, ಆಕಿ ನೋಡ್ಬೇಕು ಚಂದಗೆ ಅನ್ನೋದು ಖಬ್ರ ಇಲ್ಲ. ಆಕಿನಕಿನ ಮಾಡ್ತಾನ ತಡಿ ಆಕಿನ. ಜಯೇ ಜಯೇ ಇಲ್ಲಿ ಇಲ್ಲ ಅಡ್ಗೆ ಮನ್ಯಾಗು. ಎಲ್ಲಿ ಹೋದ್ಲೇಕೆ? ಎಲ್ಲಾರ ಹೋಗಿರ್ತಾಳ, ಯಾರ್ದಾರ ಕೂಡ ಮಾತು ಹಚ್ಕೊಂಡು ನಿಂದಿರ್ತಾಳ. ಹೊಕ್ಕನ್ ತಡಿ ಆಕಿಗೆ. ನೋಡ್ಬೇವ ಹಿಂಗ ಮಾಡ್ತಾಳ ನೋಡ್ಬೇ ಜೈ, ನಾ ಏನಂತ ಮಾಡ್ಬೇಕು ನೀನ ಹೇಳು. ನೀ ನೋಡ್ರ ಆರಾಮಿಲ್ಲ ಮಕ್ಕೊಂಡು ಹಿಂಗ, ಈಗ ನೋಡ್ರಿ ಎಳತಿ ಕಾಡಾಕತ್ತಾಳ. ನೀನ ಕರೆಕ್ಟ್ ಇದ್ದಿ ಬೇಕಿಗೆ, ಆಕಿನಕಿನ ಬೇದು ಬುದ್ಧಿ ಹೇಳಿ ಮನ್ಯಾಗ ಇಟ್ಕೋತಿದ್ದೆ. ಈಗ ನೋಡ ನಿನಗ ಆರಾಮಿಲ್ಲ ಅನ್ನೋದು ಕಬರಿಲ್ಲಕಿಗೆ. ಎಲ್ಲಿ ಹೋಗ್ಯಾಳ ಏನ ಮಾತು ಹೇಳಾಕ, ಎಲ್ಲಿ ಹೋಗಿ ನಿಂತಾಳ? ಯವ್ವ ಲಗುನ ಆರಾಮಾಗ್ಬೇವ ನೀನ. ನೀ ಹಿಂಗ ಮಕ್ಕೊಂಡ್ರ ಹೆಂಗ್ ಹೇಳ್ಬೆ ನಮ್ಮ ಮನಿಗತಿ? ಆ ನಿನ್ನ ತಂಗಿ ಮನಿಂದ ಎದಕ್ ಕರ್ಕೊಂಡ್ ಬಂದೆ ನಾನು? ಈ ಜೈನ್ ಹದ್ ಬಸ್ನ್ಯಾಗ ಇಡಾಕ ನೀನ ಸರಿ ಅಂತೇಳಿ ನೀನು ಕರ್ಸಿದ್ರ ನಿನಗ್ ನೋಡಿರ್ ಹಿಂಗಾತು. ಯಾವಾಗ ಆರಾಮಕ್ಕಿ ಬೇವ ನೀನು? ಲಗುನ ಆರಾಮಾಗ್ಬೇ. ನಿನಗಾದ್ರ ಹೆದರ್ತಾಳ ಬೇ ಜೈ, ನೀ ಹೇಳ್ದಂಗೆ ಕೇಳ್ಕೊಂಡು ಮುಲ್ಯಾಕ್ ಬಿದ್ದಿರ್ತಾಳು, ತನ್ನಗ ಮನ್ಯಾಗ ಕೆಲಸ ಮಾಡ್ತಾಳು. ಈಗ ನೋಡು ನೀ ಆರಾಮಿಲ್ಲ ಹಿಂಗ ಮಕ್ಕೊಂಡಿ, ಹೇಳಾರಿಲ್ಲ ಕೇಳಾರಿಲ್ಲ, ದಾದ್ನೈ ಪ್ರಾದ್ನೈ ಆಗ್ಬಿಟ್ಟತೆ ಆಕಿಗೆ. ಹೆಂಗ್ ಹೋಗ್ಯಾಳ ನೋಡಿ ಪಡಾಳಿ ಹಾರಸ್ಕೊಂತ. ನೋಡ್ಬೇವ ನಿನ್ನ ನೋಡಿದನ ಏನ್ ಮಾಡ್ಬೇಕು ನಾನು? ಕರೆಗೂ ಬೇವ ನನಗಂತೂ ಸಾಕಾಗ್ಬಿಟ್ಟತ್ ನೋಡ್ಬೆ. ನೀ ಯಾವಾಗ ಆರಾಮಕ್ಕಿ ಬೇವ? ಹೇಳ್ ಬೇವ, ಆರಾಮಾಗ ಲಗುನ. ಯಾವಾಗ ಆರಾಮಕ್ಕಿ ಅಂತೇಳಿ ಕಾಕೋ ಅಂತ ಕುಂದ್ರಾಕತ್ತನ್ ನಾನು. ಲಗುನ ಆರಾಮಾಗಬೇ. ತಡಿಯಾ ಬೇ, ನಿನ್ನಂತೆ ಕೊಂದಿಟ ಆಮೇಲೆ ಬಂದು ಮಾತಾಡ್ತಾನಿ. ಆ ಜೈಯಿನ ಹೇಳ್ಕೊಂಬರ್ತಾನೆ ಮೊದ್ಲು ಮನಿಗೆ. ಯಾರಂತೆ ಹೋಗಿ ಮಾತು ಹೇಳ್ಕೊಂಡು ನಿಂತಾಳೋ ಯಾರಿಗ್ ಗೊತ್ತ. ಆ ಮನ್ಯಾಗಿಲ್ಲಿ ಎಲ್ಲ ಹಂಗ ಬಿಟ್ಟಾಳ ಕೆಲಸ. ನನಗರ ಹೊಟ್ಟಸ್ತತಿ, ಇನ್ನ ಏನು ತಿನ್ನಾಕ್ ಕೊಟ್ಟಿಲ್ಲ ನೋಡು. ಮನ್ಯಾಗಿಲ್ಲೇ ಇಲ್ಲಕ್ಕೆ ಮನಿ ಬಿಟ್ಟು ಎಲ್ಲಿ ಹೋಗ್ಯಾಳ? ಹೊಕ್ಕನ್ ತಡಿಬೇಕಿಗೆ, ಆಮೇಲೆ ಬರ್ತಾನೆ ಬೇವ.
ಹೋದನ ನನ್ ಮಗ. ಇವ ಪಾಪ ನನ್ ಮಗ ಎಟ್ಟ ಮರ್ಗಾಕತ್ತತೆ, ನನಗೆ ಆರಾಮಿಲ್ಲ ಅಂತೇಳಿ ಎಟ್ಟ ಸಂಕಟ ಮಾಡ್ಕೋಕತ್ತತೆ. ನನ್ ಮಗ ನೋಡ್ರ ನನಗೂ ಸಂಕಟ ಆಕತಿ, ಆದ್ರೆ ಏನು ಮಾಡಕ್ಕಾಗುಲ್ಲ. ಆ ಜೈನ ಒಂದಿಟ್ಟು ಕಾಡ್ಬೇಕಲ್ಲ ನಾನು, ಆಕಿ ಎಟ್ಟ ಕಾಡ್ಯಾಳ ನನ್ನ, ಮತ್ತೆ ನಾವು ಒಂದೀಟ್ ಕಾಡ್ಲಿಕ್ಕೆ ಹೆಂಗಾಕತಿ ಮಗನ? ಇನ್ಯಾರ ದಿನ ತಡ್ಕೊ, ಆಮೇಲೆ ಆರಾಮಕ್ಕನಂತ. ಅಯ್ಯಯ್ಯ ಲಗುನ ಜೈನ್ ಹೇಳ್ಕೊಂಬರ್ತಾನಂತ ಹೋಗ್ಯಾನ ನನ್ನ ಮಗ. ಆ ಜೈ ಬರ್ಬಿಟ್ಲೆ ಪಲಾವ್ ತಿಂದು ಮುಗಿಸ್ಬೇಕ್ ನಾ, ಇಲ್ಲ ಅಂದ್ರೆ ನನಗೊಂದು ತುತ್ತನ್ನು ಕೊಡೋದಿಲ್ಲ ಜೈ, ತಾನ ತಿಂತಾಳೆ ಎಲ್ಲಾನು. ಆ ಮತ್ತೆ ಪಲಾವ್ ನೀರ್ ಅಡಿಕೆ ಆತಲ್ಲ ಇವ. ಅಡಿಗೆ ಮನೆಗೆ ಅದು ಕುಡಿಲೇನ? ಏ ಬೇಡ ಬೇಡ, ಜೈ ಬಂದ್ಬಿಡ್ತಾಳ ಮತ್ತ, ಆಕಿ ನೋಡಿಳಂದ್ರ ಲೆಕ್ಕ ಕೆಡ್ತೈತೆ. ಹ್ಮ್ ಆಮೇಲೆ ಕುಡಿನಂತ ನೀರು. ಈಗ ಪಲಾವ್ ತಿನ್ನೋದೊಂದ. ಆಹಾ ಮಸ್ತಾಗಿದೆ. ಅಯ್ಯಯ್ಯೋ ಹಾಳಾದ ಬೇಕು ಈಗ ಹತ್ತಬೇಕ. ಎದ್ದೋಗಿ ನೀರು ಕುಡಿಯಟ್ಟು ಟೇಮ್ನು ಇಲ್ಲ. ಈಗ ಹತ್ತಬೇಕ ಇದು ಬೇಕ. ಹತ್ಲೆ ಹತ್ಲೆ ಪಲಾವ್ ತಿಂದ ಆಮೇಲೆ ನೀರು ಕುಡಿತೇನೆ. ಮೊದ್ಲು ಪಲಾವ್. ಆ ಆಹಾ ಹೊಟ್ಟೆ ತುಂಬದ. ಅಯ್ಯಯ್ಯೋ ಬಿಕ್ಕ ನಿಂದ್ರ ಹೊಲ್ದಲ್ಲಿದು.
ಬರ್ಲಿ ಮನಿಗ್ ಬರ್ಲಿ ಐತ್ ನಿನಗ ಅಡ್ಡಾಡಕ್ ಹೋಗಿ.
ಅಯ್ಯಯ್ಯ ನಿಮ್ದೊಂದು ಕತಿ ಆತ, ನಡ್ರಿ ಬನ್ನಿ. ಎದಕ್ ಬಂದಿರಿ ಹಿಂದಿಂದ? ನಾ ಏನ್ ಖಾಲಿ ಪುಕ್ಸಟಿ ಹೋಗಿದ್ದೇನ? ಅಲ್ಲೇ ಜ್ವಾಳ ಹಾಕಿದ್ ಹಿತ್ತದ್ಲಾಗ ಆಕಿ ಆಕಳ ಬಂದು ಎಲ್ಲ ಚಿಪ್ಪಾಡ್ ಮಾಡಿ ಹೋಗಿತ್ತು, ಅದಕ್ಕೆ ಕೇಳಾಕ್ ಹೋಗಿದ್ನೆ ಆಕಿನ್ ಪ್ರೇಮವನ್ನ ನೋಡಾಕ್ ಬರ್ತತಿಲ್ಲ ನಿನ್ನ ಆಕಳ ಅಂತ ಹೇಳಿ.
ಅಯ್ಯಯ್ಯೋ ಜೈ ಬೇರೆ ಬಂದ್ಲು. ಈ ಬಿಕ್ಕರ ನಿಂದ್ರ ಹೊಲ್ದು ಏನ್ ಮಾಡ್ಲಿ ಈಗ? ಎದ್ದೋಗಿ ನೀರ್ ಕುಡ್ದು ಬರ್ಲೇನ? ಇಲ್ಲಿಲ್ಲ ಬಂದ ಬಿಡ್ತಾ ಆಕಿ. ಬ್ಯಾಡ ತಡಿ, ಈಗ ಮಕ್ಕಳು ನಂಗ ಆಮೇಲೆ ಕುಡಿತೇನೆ.
ಅಲ್ಲೇ ಮನಿ ದರಬಾಗ್ಲ ಹಂಗ ಬಿಟ್ಟು ನಮ್ಮವ್ ಇಲ್ಲೇ ಮಕ್ಕೊಂಡಾಳ. ಆಕಿ ಮಕ್ಕೊಂಡಾಳನ್ನು ಕಬ್ರು ಇಲ್ಲಿ ನಿನಗ. ಎಲ್ಲ ಹಂಗ ಬಿಟ್ಟು ಹೋಗಿ ಅಲ್ಲಿ ಅಲ್ಲಿ ಹೋಗಿ ಮಾತು ಹೇಳಾಕ್ ನಿಂತಿ. ಇದನ್ನ ನೀ ಮಾಡುದ?
ಅಯ್ಯಯ್ಯ, ಒಮ್ಮೆ ಹೇಳಿರ ಅರ್ಥಕತ್ತಿಲ್ಲ. ನಾ ಏನ್ ಖಾಲಿ ಪುಕ್ಷಟಿ ಹೋಗಿದ್ನಿ, ಅಲ್ಲೇ ಹಿತ್ತಲ್ದಾಗ ಜೋಳ ಹಾಕಿದ್ನಿ. ಪ್ರೇಮವು ಆಕಳ ಬಂದು ಎಲ್ಲ ಚಿಪ್ಪಾಡಿ ಮಾಡಿತ್ತ. ಅದಕ್ಕೆ ಹೇಳಾಕ್ ಹೋಗಿದ್ನಿ ಬೆಂಡ್ಲಿಗೆ, ನೋಡ್ಬೈಲೆ ಜೋಳ ಹೆಂಗ್ ಚಿಪ್ಪಾಡಿ ಮಾಡೈತಿ, ಕೊಡ ನನ್ನ ಜೋಳ ಅಂತೇಳಿ ಕೇಳಾಕ್ ಹೋಗಿದ್ನಿ. ಅಟ್ರಾಗ ಹಿಂದಿಂದ ಬಂದಿರ್ ನೀವು. ಈಗ ಏನಾಗೈತಿ? ಪ್ರಳಯ ಆಗೈತೆ, ಭೂಕಂಪ ಆಗೈತೆ, ಮತ್ತೇನಾರ ಆಗೈತೆ, ಆ ಸುನಾಮಿಗೆ ನಿಮ್ ಬಂದೈತನ ನಮ್ಮ ಮನ್ಯಾಗ ಇಲ್ಲದಕ್ಕ ಏನಾಗೈತೆ ಅಂತ ಇಟ್ಟು ಬಾಯ್ ಮಾಡಾಕತ್ತೀರಿ ನೀವು?
ಏನೇನಾಗೈತೆ? ಇಟ್ಟೊತ್ತಾಗೈತಿ, ನನಗ ಹೊಟ್ಟಸ್ತತಿ, ತಿನ್ನಾಕೇನಾರ ಕೊಡ್ಬಾ ಅಂತ ಕರಿಯಾಕ್ ಬಂದಿದ್ನಿ.
ಹ್ಮ್ ಅನ್ಕೊಂಡ್ ನಾನು. ಮತ್ತ ನೀ ನನ್ನ ಎದಕ್ ಕರಿಯಾಕ ಬರ್ತಿ? ಬ್ಯಾರೆ ಎದಕ್ಕೂ ಕರೀದಿಲ್ಲ, ಬ್ಯಾರೆ ಎದಕ್ಕೂ ಜೈ ನೆನಪ ಆಗುದಿಲ್ಲ. ತಿನ್ನಾಕ ಉಣ್ಣಾಕ ಕಡಿಮೆ ಆದಾಗಟ್ಟ ನೆನಪಕತಿ. ಈ ಮನಿ ಕೆಲಸಕ್ಕೆ ಆಗ್ಬಿಟ್ಟ ನೋಡ್ ನಾನು ಕೂಳ್ ಕುದಿಸಿ ಹಾಕಾಕ್ ನಿಮಗ ತಿನ್ನಾಕ್ ಬೇಕಂತ ಕರಿಯಾಕ ಬಂದಾನಂತ ಮಾಡಿಟ್ಟನ್ ಒಳಗ ತಿನ್ನಾಕ ಏನಾಗೈತೆ? ಹಾಕೊಂಡು ತಿನ್ಬೇಕಿಲ್ಲೋ?
ಏನ್ ಮಾಡಿಟ್ಟೆ ಯಾರಿಗ್ ಗೊತ್ತ? ನಾ ಹಾಕೊಂಡ್ ತಿನ್ನಿ ಅಂದ್ರೆ ಹಿಂದಾಗಡೆ ಅದನ್ನ ಅಲ್ಲಿ ಇಟ್ಟಿರಿ, ಇದನ್ನ ಇಲ್ಲಿ ಇಟ್ಟಿರಿ, ಅದ್ರದ್ದು ಯಾಕೆ ಬಾಯ್ ತೆಗ್ದ್ರಿ, ಇದ್ರದ್ದು ಯಾಕೆ ಬಾಯ್ ಮುಚ್ಚಿರಿ ಅಂತೇಳಿ ಬಾಯ್ ಮಾಡ್ತೀಯಲ್ ಬಂದಿಂದ. ಅದಕ್ಕೆ ನೀನ್ ಕರಿಯಾಕ್ ಬಂದಿ. ನೀನ ಹಾಯ್ ಕೊಟ್ರೆ ಮುಗಿದ್ ಹೊತ್ತತ್ ಹೊಕ್ಕತ್ತಾಗ. ಹಿಂದಾಗಡೆ ನಿಂದ ಯಾವ ಕೇಳಾವ ರಾಮಾಯಣ ಮಹಾಭಾರತ?
ಹಾ ಹೌದು, ರಾಮಾಯಣ ಮಹಾಭಾರತ ಕೇಳಾಕ ಆಗುದಿಲ್ಲ ನಂದು. ಮತ್ತಾರ್ದು ಕೇಳ್ತೀಯ ಮಂದಿದ? ಮಂದಿ ಏನ್ ಹೇಳಿರು ಕೇಳ್ತಿರ್ತಿ. ಮತ್ತೆ ಈ ಜೈ ಕಟ್ಕೊಂಡ್ ಹೆಂತಿ ಏನು ಹೇಳೋಂಗಿಲ್ಲ. ಏನಾರ ಹೇಳಿರ್ ಸಾಕ, ರಾಮಾಯಣ ಮಹಾಭಾರತ ಅಂತ ಹೆಸರಿಡುದು ಅದಕ್ಕ. ಏನ್ರಿ ಸೌಂಡ್ ಆಗಳಿಂದ ಒಂಥರ ಕೇಳಕತ್ತತಿ? ಏನು ನೀವೇನಾರ ಸೌಂಡ್ ಮಾಡಾಕತ್ತೀರ್ನ?
ನಾ ಹೆಂಗ್ ಕಾಂತನ್ಲಿ ನಿನ್ ಕಣ್ಣಿಗೆ? ಜೋಕದು ಮಾಡಕತ್ತಾನೆ ನಿನಗ? ನಾ ಎದಕ್ ಸೌಂಡ್ ಮಾಡ್ಲಿ? ನೀನ್ ಕೂಡ ಮಾತಾಡ್ಕೊಂತ ನಿಂತಿಲ್ಲ ಇಲ್ಲಿ, ನನಗೇನ್ ಗೊತ್ತ?
ಮತ್ತೇನದು ಆಗಳಿಂದ ಬರಾಕತ್ತತಿ? ಅಡ್ಗಿ ಮನ್ಯಾಗ ಏನಾರ ಆಗೈತನ? ತಡ್ರೆ ನೋಡ್ ಬರ್ತಾನೆ. ಏನಿಲ್ಲ ಅಡ್ಗಿ ಮನ್ಯಾಗ, ಇಲ್ಲಿ ಅಂತ ಶಬ್ದನು ಬರವಲ್ದು. ಆಗಳಿಂದ ಏನ ಕೇಳಾಕತ್ತಿತ್ತಲ್ಲಲ್ಲೇ. ಅಡ್ಗಿ ಮನ್ಯಾಗ ಏನಿಲ್ರಿ, ಏನು ಅಲ್ಲಿ ಏನು ಶಬ್ದ ಬರವಲ್ದು. ಏನದು ಆಗಳಿಂದ ಕೇಳಾಕತ್ತತಿ? ನಿಮಗೇನ್ ಕೇಳವಲ್ದ?
ಏನ ಕೇಳತ ಕೇಳಲಿಲ್ಲ, ಏನನ್ನ ಆಟ ಲಕ್ಷ ಕೊಡ್ಲಿಲ್ಲ, ಹೋಗ್ಲಿ ಬಿಡ್ಲಿ. ತಿನ್ನಾಕ ಏನಾರ ಕೊಡ್ಲಿ, ಹೊಟ್ಟಸ್ತತಿ.
ಹ್ಞೂ ಕೊಡ್ತಾನಿ, ನಾ ಎಲ್ಲಿ ಹೋಗುದಿಲ್ಲ. ಎಲ್ಲಿರ ಹೋದ್ರುನು ನಿನಗ್ ತಿನ್ನಾಕ ಕೊಟ್ಟ ನಿನಗ್ ಹೊಟ್ಟೆ ತುಂಬ ಕೂಳ್ ಹಾಕಿ ಹೊಕ್ಕನಂತ. ಆತ ಸಮಾಧಾನ ಆತ, ತರ್ತನ್ ತಡ್ರಿ, ಬಡ್ಕೋಬೇಡ್ರಿ.
ಊಟಕ್ ಕೊಡಂದ್ರ ಎಷ್ಟ್ ಬಾಯ್ ಮಾಡ್ತಾಳ ನೋಡಿಕಿ, ಮತ್ತೇನ್ ಮಾಡ್ಬೇಕಂತಾಳ ಮನ್ಯಾಗ? ಹೌದು, ಏನೋ ಸೌಂಡ್ ಬಂದಂಗ ಆತಲ್ಲ. ಜೈ ಹೇಳಿದ್ ಕರೆ, ನಾ ಆಗಲೇ ಆಟ ಲಕ್ಷ್ಯ ಕೊಡ್ಲಿಲ್ಲ, ಈಗ ಏನೋ ಸೌಂಡ್ ಬಂತು, ಏನಪ್ಪಾ ಅದು? ಜಯೇ ಜಯೇ,
ಅಯ್ಯಯ್ಯೋ, ಈ ಹಾಳಾದ್ಬಿಕ್ ನಿಲ್ಲವಲ್ದಲೇವ. ನೀರ್ ಕುಡಿಬೇಕಿದಕ್ಕ ನೀರ್ ಕುಡಿಯಾಕ ಹೋದ್ರ ನನ್ನ ನಾಟಕ ಬಂದಕತಿ. ಏನ್ ಮಾಡ್ಲೇವ, ನಿಲ್ಲವಲ್ದಲ್ಲ.
ಮತ್ತೆ ಎಲ್ಲಿ ಹೊಂಟ್ಲೆ ಊಟಕ್ಕೆ ಹಚ್ಚಂದ್ರ?
ಏ ತಡ್ರಿ, ಅಲ್ಲೇ ಇದನ್ನ ಇಟ್ಟಿದ್ನಿ.
ಅಯ್ಯಯ್ಯೋ, ಈ ಬೆಂಗ್ಲಿಲ್ಲೇ ಬಂದನ ಮತ್ತ.
ಏನಾತ್ಲೆ ಮತ್ತೆ ಇಲ್ಲೇ ಬಂದು ನಿಂತೆಲ್ಲ, ತಿನ್ನಾಕ ಕೊಡ್ಬಾರ್ಲಿ ನನಗ?
ಅಯ್ಯಯ್ಯ, ಇಲ್ಲಿ ಪಲಾವ್ ಇಟ್ಟಿದ್ನಿ. ಈ ಗಂಗಾಳ ತುಂಬ ಪಲಾವ್ ಇತ್ರಿ. ಎಲ್ಲಿ ಹೋತ ಪಲಾವ್? ಪಲಾವ್ ಇಲ್ಲೇ ಇಲ್ಲ, ಖಾಲಿ ಪ್ಲೇಟ್ ಐತಿ.
ಯಾ ಪಲಾವು ಏನು ಎಲ್ಲಿಟ್ಟಿದ್ದಿ? ಪಲಾವ್ ಮಾಡಿಯನ?
ಏ ನಾ ಮಾಡಿದ್ದಲ್ಲ, ಬಾಡಿಗೆ ಮನೆ ಭವ್ಯ ತಂದು ಕೊಟ್ಟಿದ್ಲು. ಈ ಗಂಗಾಳ ತುಂಬ ಇತ್ತು, ಎಟ್ಟು ಕುಂಡ ಇತ್ತು, ಹ್ಮ್, ಇಲ್ಲೇ ಇತ್ತು, ಇಲ್ಲೇ ಇಟ್ಟಿದ್ಯಾ. ಅದು ಹೊರಗಲ್ಲಿ ಪ್ರೇಮವನ್ನ ಆಕಳ ಬಂದತಂತೇಳಿ ಒದ್ರ ಹೇಳಿರ, ಅದನ್ನ ಹೊಡೆದು ಬಂದು ತಿಂದ್ರ ಆತಂತೇಳಿ ಇಟ್ಟು ಹೋಗಿದ್ನಿ. ಈಗ ಏನ್ ಇಲ್ಲೇ ಇಲ್ಲ ಪಲಾವ್, ಎಲ್ಲಿ ಹೋತಿದು?
ಇಟ್ಟಿದ್ದ ಪಲಾವ್ ಎಲ್ಲಿ ಹೋಗತ್ಲೆ? ಅಲ್ಲೇ ಇರ್ಬೇಕು. ಇಟ್ಟಿ ಎಲ್ಲ ನೋಡ್ ನೀನು. ನಾ ಬಂದು ನೋಡ್ದಾಗಂತ್ರು ಅಷ್ಟು ಲಕ್ಷ ಕೊಟ್ಟು ನೋಡಿಲ್ ಬಿಡು ನಾನು, ಏನು ಇದ್ದಿದ್ದಿಲ್ಲ ಅಲ್ಲಿ.
ಅಯ್ಯ ಇಲ್ಲೇ ಇತ್ತು, ಇಲ್ಲೇ ಇಟ್ಟು ಹೋಗಿದ್ನಿ. ಈ ಗಂಗಾಳ ತುಂಬಾ ಇತ್ತು. ಗಂಗಾಳ ನೋಡಿಲ್ದ ತೊಳೆದಿಟ್ಟಂಗಾಗೈತಿ, ಹಂಗ ಬಳದಾರ. ಈಗ ತಿಂದಾರ. ಯಾರು ತಿಂದ್ರ ಇದನ್ನ? ಅತ್ತಿಯರ್ ಏನಾರ ತಿಂದ್ರನ?
ಲೇ ಲೇ ಯಾ ಬಾಯ್ಲೆ ಮಾತಾಡ್ತಿಲ್ಲ ನೀನು? ಎಂತ ಪಲಾವ್ ನಿಂದು? ನಮ್ಮವ್ವ ಮುಚ್ಚಿದ ಕಣ್ಣು ತೆಗ್ದಿಲ್ಲ. ನಾ ಆಗಲೇರ ಬಂದು ನೋಡ್ಕೊಂಡು ಹೋಗೇನಿ, ಹೆಂಗ್ ಮಕ್ಕೊಂಡಾಳ ಹಂಗ ಮಕ್ಕೊಂಡಾಳ ನಮ್ಮವ್ವ. ನಮ್ಮವ್ವ ಹಿಂಗ್ ಮಕ್ಕೊಂಡಿದ್ ನೋಡಾಕ ಹೊಟ್ಯಾಗ ಕಳ್ಳು ಚುರುಕಂತ ನನಗ. ಆ ಇಂಥ ಇದ್ರಾಗ ನಮ್ಮವ್ವ ತಿಂದಾಳ ಅಂತೀಯಲ್ಲೇ, ಯಾ ಬಾಯ್ಲೆ ಮಾತಾಡ್ತಿ? ಆಕಿ ತಿಂತಾಳನ್ಲೇ ಎದ್ದು ಎದ್ದೇ ಇಲ್ಲಕಿ, ಕಣ್ಣ ತೆಗ್ದಿಲ್ಲಕಿ. ಆ ಮಕ್ಕೊಂಡಾಕಿ ಮಕ್ಕೊಂಡಲ್ಲೇ ಅದಾಳ, ಆಕೆ ಹೆಂಗ ತಿಂತಾಳ್ಲೆ?
ಅಯ್ಯ ನಾ ಏನ್ ಅವ್ರ ತಿಂದಾರ ನೀನು? ಅಲ್ಲ ಒಂದು ಮಾತಂಗ ಅನ್ನಿ, ಎದ್ ತಿಂದ್ರ ಏನ್ ಮಾಡಿರ ಅಂತೇಳಿ. ಮತ್ತ ಅವ್ರು ತಿಂದಿಲ್ಲ ಅಂದ್ರ ಮತ್ತೆ ನೀವು ತಿಂದಿಲ್ಲ ಅಂದ್ರ ಯಾರು ತಿಂದ್ರ ಇದನ್ನ ಪಲಾವು? ಎಂತ ಚಲೋ ಪಲಾವ್ ಇತ್ತು ಗೊತ್ತನ? ನಾನು ಎಟ್ಟ ಆಸೆಯಿಂದ ತಿನ್ಬೇಕಂತ ಇಟ್ಟಿದ್ನಿ ಅದನ್ನ. ಆ ಪ್ರೇಮಿ ಆಕಳ ಸಂಬಂಧ ಎಲ್ಲ ಹಿಂಗಾತು ನೋಡು, ಹೊಟ್ಯಾಗ ಹೋಗ್ಲಿಲ್ಲ, ಕೈಗೆ ಬಂದು ತುತ್ತು ಬಾಯಿಗೆ ಹೋಗ್ಲಿಲ್ಲ. ಎಲ್ಲಿ ಹೋತು ಪಲಾವು?
ಎಲ್ಲಿ ಹೋತಂದ್ರ ಯಾರಿಗ್ ಗೊತ್ತ? ಹ್ಮ್ ಬೆಕ್ಕಾಗೆ ತಿಂದಿರ್ಬೇಕು ನೋಡು. ಮನಿಗ್ ಬೆಕ್ ಬರಾಕತ್ತ ಅನ್ನಕತ್ತಿದ್ದೆಲ್ಲ, ಬೇಕತ್ತಿದ್ದೆಲ್ಲ ಅದನ್ನ ಮುಂಜಾನೆಗಾರ ಹಾಲೆಲ್ಲ ಕುಡ್ದು ಹೊಂಟತಂತೇಳಿ. ಹ್ಮ್ ಬಂದಿತ್ತನಕ ಅಂತತಿ, ಅದ ತಿಂದಿರ್ಬೇಕು.
ಏನು ಬೆಕ್ಕ ಹಿಂಗ ತಿಂತತೆ? ಆ ತೊಳೆದಿಟ್ಟಂಗ ಆಗೈತಿ ಗಂಗಾಳ, ಹಂಗ ನೆಕ್ಕೈತಿ, ಹಿಂಗ ತಿಂತತೆ ಬೆಕ್ಕು. ಏನ ತಿಂತ ಏನ್ ಮಾಡ್ತಾ ಬಾವಾ ಬೆಕ್ಕು. ಈ ಗಂಗಾಳ ತುಂಬಾ ಇತ್ತು, ಒಂದಿಬ್ರು ಮೂರ್ ಮಂದಿಗೆ ಹಾಕಿತ್ತು ನೋಡು. ಅಟ್ಟು ಪಲಾವ್ ಇತ್ತು, ಅಟ್ಟು ಪಲಾವ್ ತಿಂದು ಹೋಗೈತಿ ಬೆಕ್ಕ. ಅದ್ರ ಹೊಟ್ಟೆ ಹರಿಲಿ, ಅದ್ರ ಅದ್ರ ಬಾವಾ ಬೇಕು, ಅದ್ರ ಹೊಟ್ಟೆ ಐತೆ, ಕಣ್ಣ ಮಾಡಿ ಕಟ್ಟೈತಿ, ಅಟ್ಟು ಪಲಾವ್ ತಿನ್ನತ್ ನೋಡ್ದ. ಒಂದ್ ಅಗಳ ಒಂದ್ ಅಗಳ ಅನ್ನ ಸತೆ ಬಿಟ್ಟಿಲ್ಲ ಇದ್ರಾಗ, ಅಟ್ಟು ಪಲಾವ್ ತಿಂದತ್ ನೋಡಿ. ಅದ್ರ ಹೊಟ್ಟೆ ಹರಿಲಿ, ಅದಕ್ಕೆ ಅದಕ್ಕೆ ವಾಂತಿ ಬೇದಿ ಬರ್ಲಿ, ಅದು ತಿಂದಿದ್ದೆಲ್ಲ ಕಕ್ಕಲಿ, ಅದ್ರ ಅದ್ರ ತಿಂದು ಬಾಯಿ ಸೇದ್ಲಿ. ನಾ ತಿನ್ಬೇಕಂತ ಇಟ್ಟಿದ್ದ ಪಲಾವು ನೆಕ್ ಹೋಗೈತ್ ನೋಡು, ಗಂಗಾಳೆಲ್ಲ ನೆಕ್ಕೈತಿ, ತೊಳೆದಿಟ್ಟಂಗ ಆಗೈತಿ ಗಂಗಾಳ, ಹಂಗ ಮಾಡಿ ಹೋಗೈತಿ. ಈ ನಾಲಿಗೆ ನೆಕ್ಕೈತಲ್ಲ, ಆ ನಾಲಿಗೆಗ ಗುಳ್ ಹೇಳ್ಬೇಕು, ಅದಕ್ಕೇನು ಸ್ವಾದ ಹತ್ತಬಾರ್ದು, ಉಪ್ಪು ಖಾರ ಹುಳಿ ಅನ್ನೋದು ಹತ್ತಬಾರ್ದು. ಅದಕ್ಕೆ ತಿಂದಿದ್ದೆಲ್ಲ ಒಂದೇ ತರ ಅನ್ನಿಸ್ಬೇಕು, ಹಂಗಾಗ್ಬೇಕು. ಅದ್ರ ಹೊಟ್ಟೆ ಕಡಿಬೇಕು ಅದ್ರದ. ತಿಂದತಲ್ಲ ಹೊಟ್ಯಾಗ ಗಲಬಿಲೆ ಗಲಬಿಲೆ ಆಗಿ ಹೊಟ್ಯಾಗ ಕೈ ಹಾಕಿ ಕಲಿಸ್ದಂಗಾಗಿ ಎಲ್ಲ ಕಕ್ಕಿ ಬಿಡ್ಬೇಕದಟ್ಟು. ತಿಂದಿದ್ದೇನು ಹೊಟ್ಟೆಗೆ ಹತ್ತಬಾರ್ದು, ಹಂಗಾಗ್ಬೇಕ ಬೆಕ್ಕಿಗೆ.
ಲೇ ಲೇ ಹೋಗ್ಲಿ ಬಿಡ್ಲೇ, ಬೆಕ್ಕಿನ ಹಂಗೆ ಯಾಕೆ ಬೈತಿ?
ಹ್ಮ್ ಹಂಗ್ಯಾಕ್ ಬೈತಿ ಅಂದ್ರ ನೋಡ್ರಿಲಿ ಎಂತ ಚಲೋ ಪಲಾವ್ ಆಗಿತ್ತು ಗೊತ್ತನ. ಬಾಡ್ಗಿ ಮನಿ ಭವ್ಯ ತಂದು ಕೊಟ್ಟಿದ್ಲು. ಅಕ್ಕಿ ಮಾಡು ಅಡಿಗೆ ನೀವು ರುಚಿ ನೋಡಿರಲ್ಲ, ಎಷ್ಟು ಚಲೋ ಆಗಿತ್ತು. ವಾಸನಿಗೆ ನಾವು ಹೊಟ್ಟೆ ತುಂಬಕು ಹಂಗ ಹಂಗ ಆಗಿತ್ತು. ಇನ್ನೇನ್ ಕೈ ಹಾಕಿ ತಿನ್ಬೇಕು. ಆ ಪ್ರೇಮಿ ಆಕಳ ಸಂಬಂಧ ಹಿಂಗ ಆಗ್ಬಿಡ್ತಿಯಲ್ಲ, ನನಗೆ ಎಷ್ಟು ಸಂಕಟ ಆಗಕತ್ತೈತಿ ಗೊತ್ತನ. ಆ ಆ ಪಲಾವ್ ನೋಡಿರ ಹೊಟ್ಟೆ ತುಂಬಿಡ್ತೈತಿ ಬಿಡುವ. ಇವತ್ತು ರಾತ್ರಿ ಊಟ ಮಾಡೋದ ಬೇಡ, ಹಂಗ ಮಕ್ಕೋಬೇಕಂತ ನಾ ಪಿಲ್ಯಾನ್ ಮಾಡಿದ್ನಿ, ಆ ಯೋಚನೆ ಮಾಡಿದ್ನಿ. ಈಗ ನೋಡಿದ್ರ ಒಂದು ತುತ್ತು ಒಂದು ತುತ್ತು ಬಾಯಾಗ ಹಾಕೊಡಿಲ್ಲ. ಬೆಕ್ಕ ಮಣ್ಣಾಗಿರ್ಲಿ, ಎಲ್ಲಿಂದ ಚೂಡಾಗೈತೆ. ಆ ಬೆಕ್ಕ ಸಿಗ್ಲದ ನನ್ನ ಕೈಯಾಗ ತೆಲಿನ ಹೊಡಿತೇನ ಅದ್ರದ.
ಹ್ಮ್ ಸಿಕ್ಕಾಗ ನೋಡಂತೆ ನಡಿ, ತಲಿ ಹೊಡಿಯಂತೆ. ಏನೊಂದಿಟ್ಟು ಪಲಾವ್ ತಿಂದು ಹೋಗೈತಂತ ಎಟ್ಟು ಬೈತಾಳ ನೋಡ. ಒಳಗ ನಡಿಲೇ, ನನಗೆ ಊಟಕ್ಕೆ ಹಚ್ಕೊಡ್ ನಡಿ, ಹೊಟ್ಟಸ್ತತ್ ನನಗ.
ನನಗೇನಾದ್ರೂ ಪರವಾಗಿಲ್ಲ, ನಂದು ಚಿಂತೆ ನೂರ ಎಂಟಿರ್ಲಿ, ನಿನಗೆ ಹೊಟ್ಟಿದಟ್ಟ ಚಿಂತಿಲ್ಲ. ಬರೀ ಊಟ ಕೊಡ್ಬಾ ಊಟ ಕೊಡ್ಬಾ ಬಾ, ಅದಕ್ಕ ಅದನ್ನೇ ಬಾ ನಮ್ಮ ಮನ್ಯಾಗ ನಿನಗೆ ಊಟ ಕೊಡಾಕನ ಅದನಿ ಬಾ ತಿನ್ನು ಬಾ. ತಿಂತದೇನು ಬಕ್ ಬರ್ಲಿ ಬೀಳ್ತೀಯ ನೋಡ್ತೇನೆ ನಾನು, ಬಾ ತಿನ್ನು ಬಾ, ಹಚ್ಚಿ ಕೊಡ್ತೇನೆ. ನನ್ನ ಪಲಾವ್ ಹೋಗೈತಂತ ನನಗೆ ಹೊಟ್ಟೆಯಾಗ ಸಂಕಟ ಆಗಕತ್ತಂತ ನಾ ತೋಡ್ಕೊಕತ್ತಾನೆ. ಇದ್ರ ಮುಂದೆ ನನ್ನ ಸಂಕಟ ನನಗೆ ಊಟಕ್ಕೆ ಕೊಡ್ಬಾಲಿ ಅಂತತಿ. ಇದ್ರ ಬಾಂಡಿ ತಿಳಿ ಗಂಡ ಏನು ಜೋಡಾತ ನನಗ. ನನ್ನ ಪಲಾವು ಬೆಕ್ಕ ಮಣ್ಣಾಗಿಡ್ಲಿ, ಆ ಬೆಕ್ಕ ಬರ್ಲಿ ಅದ. ಈ ಸತ ಬಂತಿ ಅಂದ್ರ ಅದನ್ನ ನನ್ನ ಕೈಯಾಗ ನಾ ಕೊಲೆ ಆಕತಿ, ಹಂಗ ಮಾಡ್ತಾನ ಅದನ್ನ ಬೆಕ್ಕನ್ನ.
ಇವ ಇವ ಯಾಪರಿ ಬೇದ್ಲೆ ಇವ ಜಯಿ, ನಾನು ತಿಂದನದನ್ನ ಆ ಹೆಂಗ್ ಬೇದ್ಲು, ತಿಂದಿದ್ದೆಲ್ಲ ಕಕ್ಲಂತ ಹೊಟ್ಟೆಯಾಗ ಗಲಬಿಲಿ ಆಗಿ ಸಂಕಟ ಆಗ್ಲಂತ. ಇವ ಒಂದ್ ಎರಡ್ ಇವ ಇವ ಆ ಬೆಂಡ್ಲಿ ಬೇದಿದ್ ನೋಡ್ರಿ ನನ್ನ ಹೊಟ್ಯಾಗ ಸಂಕಟ ಆಗಕತ್ತಿಲ್ಲ ಇವ. ಅಲ್ಲ ಬೆಕ್ಕ ತಿಂದ ತಂದಿದ್ದಕ್ಕ ಹಂಗ ಬೇದ್ಲು, ಇನ್ನೇನಾರ ನಾ ತಿಂದನಂತ ಗೊತ್ತಾಗಿದ್ರ ನನ್ನ ತಿರಿನ ಹೊಡಿತಿದ್ಲು ಬಿಡ ಆಕಿ ಜೈ. ಇವ ಈ ಜೈ ಕೈಯಾಗ ಹುಷಾರಿಂದ ಇರ್ಬೇಕು.
ಮುಂದುವರೆಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.